ಹಂಗ್ ಬಂದಿರೋದ್ ನಾನು. ಯಾಕೆ ನಾನು ಹೇಳ್ತೀನಿ ಅಂದ್ರೆ, ನಿನ್ನೆ ಒಂದ್ ಸಣ್ಣ ತುಣುಕ್ ತೋರ್ಸಿದ್ರು. ಓರಿ ಅಂದ್ರೆ ಏನಾದ್ ಗೊತ್ತಿಲ್ದಿರೋನು ವೇದಿಕೆ ಮೇಲೆ ಎಕ್ಸಿ ಅವನ್ ಇನ್ನೊಬ್ನ ಇಲ್ಲೊಬ್ನ ಅವನ ಸರ್ಜಾಪುರದ ಹತ್ರದವನು, ಅವನ ಚೈಲ್ಡ್ ಚಪಾತಿ ಅಂತ ಇಕ್ರಿ ಅವನ ಹೆಸರು. ಅವನು ಹೇಳ್ತಾನೆ ಮಂಡ್ಯ ತೋರ್ಸ್ನಂತೆ ನನ್ಕ ಅವನು. ಇವಾಗ ದೊಡ್ಡಿ ಪರ್ಸೆಗ್ ಬರ್ತೀನಿ ನಾನು, ದೊಡ್ಡಿ ಪರ್ಸೆ ನೀವು ಮಾಡಿದ್ದು ಅಂತ ಹೇಳ್ತೀಯಲ್ಲ, ಬಾ ನಾನು ಬರ್ತೀನಿ, ನೀನು ಬಾ ನೋಡೋಣ. ಚಾಲೆಂಜ್ ಮಾಡ್ತಾ ಇಲ್ಲ ನಾನು, ಚಾಲೆಂಜ್ ಅಲ್ಲ ಇದು, ದಯವಿಟ್ಟು ಹಂಗ್ ತಿಳ್ಕೊಬೇಡ್ರಿ. ಚಾಲೆಂಜ್ ಅನ್ನೋದು ಪದಕ್ಕೆ ಅರ್ಥ ಚೆನ್ನಾಗೈತೆ, ಸರ್ ಸಮಾನ ಇರೋರ್ಕ್ ಮಾಡೋಣ, ಹೌದಾ?
ಹೌದು ಹೌದು.
ಈ ಏನಂತೀರ, ಇದು ನೀರಿನ ಮೇಲೆ ಗುಳ್ಳೆಕ್ ಹೋಗಿ ನಾವೇನ್ ಮಾಡಕತ್ತದೆ ಅಲ್ವಾ?
ಅದು ಯಾವ ಯಾವ
ನಾವ್ ಮಾಡಲ್ಲ. ನಾನ್ ಹೇಳ್ತಾ ಇರೋದು, ನಾನ್ ಬರ್ತೀನಲ್ಲಪ್ಪ, ಕಣ್ಣಾಗ ಎಲ್ಲ ನಮ್ಮ ಮೂಲೆ ನಿಂತ್ಕೊಂಡು ನೀನಂತೂ ಬರಕ್ಕಾಗಲ್ಲ, ಅದ್ ನನ್ಗೆ ಗೊತ್ತು. ಯಾರನ್ನ ಹುಡ್ಗನ್ ಕಳ್ಸಿ ನೋಡ್ಕೊಂಡು ಹೋಗು, ಅರ್ಥ ಆಯ್ತಾ? ದೊಡ್ಡಿ ಪರ್ಸೆಗೆ ಹೆಂಗಿರಪ್ಪನ್ ತೋಪ್ಕ ಬರ್ತೀನಿ, ಓರಿಗಳು ಹಾಕೊಂಡು. ಸಪ್ಲಂನ ಮಾಡಕ್ಕಾಗಿಲ್ಲ, ನಾನು ಇಲ್ದವಾಗ ಮಾತಾಡಿರೋರು ಯಾಕೆ ಹೋಗಿಲ್ಲ ಸಪ್ಲಂ ಪರ್ಸೆಕ, ಹೌದಾ?
ಹೌದು
ಪ್ರಶ್ನೆಗಳು ಉತ್ತರಗಳು ಅವ್ರವ್ರ ಹತ್ರನೇ ಐತೆ. ಏಯ್, ನನ್ನ ಬೆಳೆಸ್ದೆ ಅಂತ ಹೇಳೋ ಹಕ್ಕು ಯಾರಿಗೂ ಇಲ್ಲ, ಜನಗಳು ಬೆಳೆಸಿರೋದು, ನಮ್ ತಾಯಿ ನನ್ನ ಮುಂದಕ್ಕೆ ಬಿಟ್ಟಿರೋದು, ಹೌದಾ? ಅವನ್ ಯಾವನ ಮೀಡಿಯಾನಲ್ಲಿ ಬಂದ್ ನಿಂತ್ಕೊಂಡು ಹೇಳ್ತಾನಂತೆ ನಾನು ಬೆಳೆಸಿದ್ ನಾನು ಅನ್ನೋ ಪದಕ್ಕೆ ಎಷ್ಟು ದುರಾಂಕಾರ ಅದು.
ಹೌದು.
ಏನಣ್ಣ ಹೇಳ್ಬೋದಾ ಈ ಮಾತು?
ಹೇಳ್ಬಾರ್ದು ಹೇಳ್ಬಾರ್ದು,
ಹಾ, ಇಲ್ಲ ಇವತ್ತವರೆಗೂ ನಾನು ಅಂತ ಎಲ್ಲನ ಬಳಸಿದೀನ, ನನ್ನ ಮನೆಗಿರೋದೇ ನಂಬರ್ ಒನ್ ಓರಿ ಅಂತ ಎಲ್ಲಾನ ಹೇಳಿದ್ದೀನ?
ಎಲ್ಲೂ ಹೇಳಿಲ್ಲ.
ಅರ್ಥ ಮಾಡ್ರಿ. ಯಾರೋ ಕೆಲವರು ಸೋಕಾಲ್ಡು ನೂರು ವರ್ಷದ ರೈತನೇ ಇರ್ಬೋದು, ನೂರು ವರ್ಷದ ರೈತನಕ ಕರೆದು ವೇದಿಕೆ ಮಾಡಿ ವೇದಿಕೆನಲ್ಲಿ ಹಾರ ಹಾಕಿದೀನಿ. ಹೇಳ್ತಾರ ಅವ್ರು, ಸ್ವಾಮಿ ನಮ್ಗ್ ಒಡೆಯ ಬೇಡ, ಒಡೆಯ ತಕೊಳಲ್ಲ ನಾವು ರೈತರು. ಹೌದ್ ಸ್ವಾಮಿ, ನೀವು ರೈತರೇನೆ, ನಿಮ್ಮನ್ ಗುರ್ಸಿದೀನಿ, ಮರಿಬೇಡ್ರಿ. ಮೀಡಿಯಾ ಬಂದ್ಬಿಟ್ಟೈತೆ, ಮೈಕ್ ಕೊಟ್ಬಿಟ್ಟವ್ರೆ ಅನ್ಬಿಟ್ಟು ಏನಂದ್ರೆ ಅದ್ ಮಾತಾಡ್ಬೇಡ್ರಿ, ಮಾತಾಡ್ಬೇಡ್ರಿ. ನಿಮ್ ನಿಮ್ಮ ಅರ್ಹತೆ ಯೋಗ್ಯತೆಗಳನ್ನ ತಿಳಿಸ್ತಾ ಇರ್ತದೆ, ಹೌದಾ? ಬೇರೆ ಕಟ್ ಕಟ್ ಮಾಡಿ ನಾನು ಅವ್ರಿಗೆ ಮಾಡಿರೋದ್ರನ್ನ ಹಾಕ್ಬಿಟ್ರೆ ಏನ್ ಹೇಳ್ತಾ ಇದ್ದೀನಿ ಹೇಳ್ರೆ, ಅವ್ರು ಇವತ್ತು ಅವ್ರು ಮಾತಾಡಿರೋದಕ್ಕ ಏನು ಒಂದೊಂದು ಜಾಗಗಳಿಗೆ ಹೋದಾಗ ಇದೇ varthoor santhoosh ಹೋಗಿ ನಿಂತ್ಕೊಂಡ್ ಚಪ್ರಗಳಾಗ ವಿಡಿಯೋಗಳು ಮಾಡಿ ಹಾಕದಿರೋ ಇರಕ್ಕಿನ್ನ ಮುಂಚೆ ಎಲ್ಲಿದ್ರಪ್ಪ, ಎಲ್ಲಿದ್ರೆ ಸೋಕಾಲ್ದವ್ರು? ಇವತ್ತು ಹೇಳ್ತಿರಲ್ಲ ರಿಯಲ್ ಅಂತೆ ಒಬ್ನು, ಇನ್ನೊಬ್ನು ಒರಿಜಿನಲ್ ಅಂತೆ. ಯಾರ್ ರಿಯಲ್ ಯಾರ್ ಒರಿಜಿನಲ್ ಭಗವಂತನ ಗೊತ್ತು. ಹಳ್ಳಿ ಕಾರ್ ಹಳ್ಳಿ ಕಾರ್ ಹಳ್ಳಿ ಕಾರ್ ಉಳ್ಸ್ರಿ, ಹಳ್ಳಿ ಕಾರ್ ಬೆಳ್ಸ್ರಿ, ಜೈ ಹಳ್ಳಿ ಕಾರ್ ಅಂದವಾಗ ನೀವ್ ಹೇಳ್ತಾ ಇದ್ದಿದ್ದು ನಮ್ಮ ಮನ್ಯಾಗ ನಾಟಿ ದನ ಐತೆ, ನಾಟಿ ಹೋರಿ ಐತೆ ಅಂತ ಹೇಳ್ತಾ ಇದ್ದಿದ್ದು, ಹೌದಾ? ಅದ್ರಕ ನಾನು ಹಳ್ಳಿ ಕಾರ್ ಅಂತ ಬಂದವಾಗ ನನ್ ಧ್ವನಿ ಅಷ್ಟು ಜೋರಾಗಿರ್ತದೆ. ಕೆಲವ್ರ.